ಕೆಲವೊಂದು ಕುಟುಂಬಗಳಲ್ಲಿ ಒಂದೇ ವರ್ಷಕ್ಕೆ ನಾಲ್ಕರಿಂದ ಐದು ಸಾವುಗಳು, ಏಳರಿಂದ ಎಂಟು ಸಾವುಗಳು ಸಂಭವಿಸ್ತವೆ.
ಯಾರಿಗೆ ಬೇಗ ಮದುವೆ ಆಗಲ್ವೋ, ಮದುವೆ ಆದಮೇಲೆ ಯಾರಿಗೆ ಬೇಗ ಮಕ್ಕಳಾಗಲ್ವೋ, ಖಂಡಿತವಾಗ್ಲೂ ಅದು ಸರ್ಪದೋಷ ಕನೆಕ್ಟ್ ಆಗೇ ಆಗಿರತ್ತೆ. ನಾಯಿ ಸಾಯಿಸಿದ್ನಲ್ಲ, ಅವ್ರ ತಾಯಿ ಹೇಳ್ಬಿಟ್ರು, ಅಯ್ಯೋ ಎಂಥ ಕೆಲಸ ಮಾಡ್ದೋ, ನಿನ್ನ ಹೆಂಡ್ತಿ ಈಗ ಪ್ರೆಗ್ನೆಂಟು.
ಈ ಅನುಭವಿಸ್ತೀಯ ಹೋಗೋ ಅನ್ನ ಅಂದರೆ ಶಾಪ ಹಾಕೋದನ್ನ ಹತ್ರ ಆ ಶಕ್ತಿ ಇಲ್ಲದೆ ಇರ್ಬೋದು, ಆತ ಏನು ಮಾಡದೇ ಇರ್ಬೋದು, ಬಟ್ ಆ ಮಾತುಗಳಿದೆಯಲ್ಲ ಅದು ಎಫೆಕ್ಟ್ ಮಾಡುತ್ತೆ ಆ ವ್ಯಕ್ತಿ.
ಎಫೆಕ್ಟ್ ಮಾಡೇ ಮಾಡುತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನಮ್ಮೊಂದಿಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮ.
ನಮಸ್ಕಾರ ಸರ್.
ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಪ್ರಶ್ನೆನ ನಾನು ಇತ್ತೀಚೆಗೆ ನೋಡಿದೆ. ಇಂಟ್ರೆಸ್ಟಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾಳ ಗಂಭೀರವಾದ ಪ್ರಶ್ನೆ ನೋಡಿದೆ ಅಂತ ಹೇಳ್ಬೋದು. ಅದೇನಂತಂದರೆ, ಒಬ್ಬರು ಬರೆದಿದ್ದಾರೆ, ಕೆಲವೊಂದು ಕುಟುಂಬಗಳಲ್ಲಿ ಒಂದೇ ವರ್ಷಕ್ಕೆ ನಾಲ್ಕರಿಂದ ಐದು ಸಾವುಗಳು, ಏಳರಿಂದ ಎಂಟು ಸಾವುಗಳು ಸಂಭವಿಸ್ತವೆ. ಅವರು ಬೇರೆ ಬೇರೆ ಸಂಬಂಧಗಳಲ್ಲಿ, ಅದೇ ಮನೆಯಲ್ಲಿ, ಹೀಗೆ ಅವರ ಒಂದು ಕುಟುಂಬದಲ್ಲಿ ಸಂಭವಿಸ್ತವೆ. ಅದಕ್ಕೆ ಕೆಲವೊಂದು ಸಲ ಕ್ಯಾನ್ಸರ್ ಕಾರಣ ಆಗಿರುತ್ತೆ ಅಥವಾ ಬೇರೆ ಕಾರಣನೂ ಇರುತ್ತೆ. reiki ಭಾಷೆಯಲ್ಲಿ ಇದನ್ನು ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದಕ್ಕೆ ಏನು ಕಾರಣ ಮತ್ತು ಇದಕ್ಕೇನು ಪರಿಹಾರ ಅನ್ನೋದು ಅವ್ರ ಪ್ರಶ್ನೆ.
ಇದು reiki ಭಾಷೆ ಅಂತ ಹೇಳೋಕ್ಕಾಗೋದಿಲ್ಲ ಸರ್, ಇದು ಹಿಪ್ನೋಟೈಸು. ನಾವು ಅಂದರೆ ಹಿಪ್ನೋಟೈಸ್ ಮೀನ್ಸ್ ಮೈಂಡ್ಗೆ ಸಂಬಂಧಪಟ್ಟಂಥದ್ದು. ಇದು ಬಂದು ಯಾವುದಾದ್ರೂ ಪೂರ್ವ ಜನ್ಮಗಳಿಂದ ಬಂದಿರುವಂಥ ಸಮಸ್ಯೆಗಳು ಇದಿದೆ. ಯಾಕಂದರೆ ನಾನು ಇಂಥ ಕೇಸ್ ನಾನು ಅಟೆಂಡ್ ಮಾಡಿದ್ದೀನಿ. ಮತ್ತು ಕೆಲವು ಸರಿ ಪ್ರೇತಾತ್ಮದ ಸಮಸ್ಯೆ, negative energy vibration, ಇನ್ನೊಂದು ರೀತಿ ಬ್ಲ್ಯಾಕ್ ಮ್ಯಾಜಿಕ್ಕು.
Negative energy,
ಇದು ಈ ಕೇಸನ್ನು ಮಾತ್ರ ನಾನು ಎರಡು ಮೂರು ಕುಟುಂಬಗಳಲ್ಲಿ ನಾನು ಇದನ್ನು ನೋಡಿದ್ದೀನಿ. ಒಂದು ಕುಟುಂಬದಲ್ಲಿ ಬಂದು ಆ ಕುಟುಂಬದಲ್ಲೆಲ್ಲ ಅಣ್ಣ ತಂಗಿ ಅಂದರೆ ಒಂದು ಫ್ಯಾಮ್ಲಿ ಎಲ್ಲ ಒಂದು ಟ್ರಿಪ್ ಹೋಗಬೇಕಾದ್ರೆ ಎಲ್ಲರೂ ತೀರ್ಕೊಂಬ ಅದೇ ಒಂದು ಆ್ಯಕ್ಸಿಡೆಂಟಲ್ಲಿ ಆಲ್ಮೋಸ್ಟು ಎಲ್ಲ ತೀರ್ಕೊಂಡಿದ್ದಾರೆ, ಒಬ್ಬರು ಮಾತ್ರ ಅದ್ರಲ್ಲಿ ಉಳ್ಕೊಂಡಿದ್ದಾರೆ. ಅದು ಉಳ್ಕೊಂಡಿರೋರು ಏನು ಸರಿಯಾಗಿ ಉಳ್ಕೊಂಡಿಲ್ಲ, ಬೇಕಾದಷ್ಟು ಏಟುಗಳಾಗಿ ದೇಹದ ಬೇಕಾದಷ್ಟು ತೊಂದರೆಗಳಾಗಿ ಉಳ್ಕೊಂಡಿರೋದು. ಈ ಅವ್ರನ್ನ ನಾವು ಬಂದಿದ್ದಾಗ ಅವ್ರು ಕೇಳಿದ ಪ್ರಶ್ನೆ ಇಷ್ಟೆ, ಈಗ ಆ್ಯಕ್ಸಿಡೆಂಟ್ಗಳು ಎಲ್ಲ ಕಡೆ ಆಗ್ತಾ ಇರುತ್ತೆ, ಇದೇನು ದೊಡ್ಡ ಪ್ರಾಬ್ಲಮ್ ಅಂತಲ್ಲ, ಆದರೆ ತಿಳ್ಕೊಳ್ಳೋಕ್ಕೆ ಅಂತ ಬಂದ್ರಲ್ಲ ಅದರಿಂದ ನಮ್ಗೆ ವಿಷಯ ಗೊತ್ತಾಗುತ್ತೆ ಅಷ್ಟೇ. ಇಲ್ಲಿ ನಮ್ಮ ಸುತ್ತಮುತ್ತ ಎಷ್ಟೋ ಘಟನೆಗಳು ನಡೀತಾ ಇರತ್ತೆ, ಅಸ್ ಎಷ್ಟೋ ಸಾವುಗಳು, ಎಷ್ಟೋ ತೊಂದರೆಗಳು ಎಲ್ಲ ನಡೀತಾ ಇರತ್ತೆ. ಆದರೆ ಯಾರಾದರೂ ನಮ್ಮ ಹತ್ರ ಬಂದಾಗ ಆ ಸಮಸ್ಯೆ ಏನು ಅಂತ ನಾವು ನೋಡೋಕ್ಕಾಗೋದು. ಯಾರಾದರೂ ನಮ್ಮ ಹತ್ರ ಇಂಥ ಸಮಸ್ಯೆ ನಮಗಾಗಿದೆ, ಇದಕ್ಕೇನಾದರೂ ರೀಸನ್ ಇದೆಯಾ ನೋಡಿ ಅಂತ ಬಂದಾಗಷ್ಟೇ ನಮಗೆ ವಿಷಯಗಳು ಗೊತ್ತಾಗುತ್ತೆ. ಸರಿ, ನಾವೇನು ಮಾಡಿದ್ವಿ ಅಂದರೆ ಅವ್ರನ್ನ ಹಿಪ್ನೋಟೈಸ್ ಮಾಡೋಕ್ಕೆ ನೋಡಿದ್ವಿ. ಅವ್ರು ಹಿಪ್ನೋಟೈಸ್ ಆದರು.
ಯಾರೋ ಈ ಉಳ್ಕೊಂಡಿದ್ರಲ್ಲ ಅವರು ಅವರು ಓಕೆ
ಅವರು ಅವ್ರಿಗೆ ಏಜ್ ಬಂದು ಒಂದು ತರ್ಟಿ ಏಯ್ಟಿಂದ ತರ್ಟಿ ಫಾರ್ಟಿ ಬಿಟ್ವೀನಲ್ಲಿತ್ತು ಅವ್ರಿಗೆ ಏಜು. ಅವ್ರಿಗೂ ಮಗಳು ತೀರ್ಕೊಂಡಿದ್ದಾಳೆ. ಅವರು ಅಮ್ಮ ಅಪ್ಪ ಈ ಥರ ಅವ್ರ ಫ್ಯಾಮ್ಲಿಲಿ ಅಂದರೆ ನನಗೆ ವರ್ಷಗಳು ಏನೇನಾಗಬೇಕು ಅಂತ ಗೊತ್ತಿಲ್ಲ, ಬಟ್ ಅವ್ರ ಫ್ಯಾಮ್ಲಿ ತೀರ್ಕೊಂಡಿದ್ದಾರೆ.
ಗೊತ್ತಿದೆ. ಹ್ಞೂ
ಅವರನ್ನು ನಾವು ನೋಡಿದಾಗ, ಅವರ ಸಮ ಅವ್ರನ್ನ ನಾವು ಮಲಗಿಸಿ ನೋಡಿದಾಗ ಅವರು ಡೀಪಾಗಿ ಹಿಪ್ನೋಟೈಸ್ ಆದರು. ಯಾಕೆಂದರೆ ನೂರಕ್ಕೆ ಎಪ್ಪತ್ತು ಜನ ಹಿಪ್ನೋಟೈಸ್ ಆಗ್ತಾರೆ, ಮೂವತ್ತು ಜನ ಹಿಪ್ನೋಟೈಸ್ ಆಗಲ್ಲ. ಆ ಎಪ್ಪತ್ತು ಜನದಲ್ಲೂ ಸಹ ಇಪ್ಪತ್ತು ಜನ ಡೀಪಾಗಿ ಹೋಗೋದಿಲ್ಲ, ಐವತ್ತು ಜನ ಅಷ್ಟೇ ಪಕ್ಕ ಡೀಪಾಗಿ ಹೋಗೋರು ಸಿಗೋದು. ಇದು ನೋಡಿದಾಗ ಪೂರ್ವ ಜನ್ಮದಿಂದ ಬಂದಿದ್ದಂತಹ ಒಂದು ಸಮಸ್ಯೆ. ಒಂದು ಪೂರ್ವ ಜನ್ಮದಲ್ಲಿ ಆ ಮನೆಯ ದೊಡ್ಡ ಮನುಷ್ಯ, ಅಂದರೆ ಈಗ ಇವರಪ್ಪ ಆ ಮನೆಯ ಒಂದು ದೊಡ್ಡ ಮನುಷ್ಯ ಅಂತ ಏನು ಹೇಳ್ತೀವಿ, ಆ ಮನೆ ಯಜಮಾನ ಏನು ಹೇಳ್ತೀವಿ, ಅವರು ಆ ಜನ್ಮದಲ್ಲಿ ಒಂದು ಕುಟುಂಬವನ್ನು ಸಾಯಿಸಿರೋದು, ಆಸ್ತಿಗೋಸ್ಕರ ಒಂದು ಕುಟುಂಬವನ್ನು ಸಾಯಿಸಿರೋವಂಥದ್ದು. ಇದು ನಾವು ಹೇಳ್ತಾ ಇರೋದಲ್ಲ, ಇಲ್ಲಿ ಅಲ್ಲಿ ಏನು ನಡೆದಿರುತ್ತೆ ಅದನ್ನು ನಾವು ನೋಡುವಂಥದ್ದು. ಅದ್ರ ಬಿಡ್ಸೋ ವೀಡಿಯೋಸ್ ನಿಮ್ಗೆ ಕಳಿಸ್ತಾನೆ ಇರ್ತೀನಿ ನಾನು. ಯಾಕೆಂದರೆ ಇಲ್ಲಿ ಜನ ನಂಬೋದು ಬೇಕಾಗಿಲ್ಲ, ಇಲ್ಲಿ ನನ್ನನ್ನು ಇಂಟರ್ವ್ಯೂ ಮಾಡೋ ನೀವು ನಂಬಬೇಕು ಅಂತ ಕಳಿಸ್ಕೊಡ್ತಾನೆ ಇರ್ತೀನಿ ನಾನು ನಿಮಗೆ. ಆ ಥರದಲ್ಲಿ ಅವರು ಹೇಳಿದಾಗ ಇದನ್ನು ನಾವು ಕೇಳಿರೋದು, ಇನ್ನೇ ನಾವೇನು ಇದನ್ನು ಕಂಡುಹಿಡ್ದಿರೋದಲ್ಲ, ಅಥವಾ ನಾವೇನು ಇದನ್ನು ಊಹೆ ಮಾಡ್ಕೊಂಡು ನಮ್ಮ ಕಡೆಯವರು ಯಾರೋ ಟ್ರಾನ್ಸ್ಗೆ ಹೋಗಿ ಇಷ್ಟ ಬಂದಂಗೆ ಹೇಳಿರೋದಲ್ಲ. ಈ ಥರದಲ್ಲೂ ಸಾವುಗಳು ಸಂಭವಿಸುವಂಥದ್ದು ತುಂಬ ಇರುತ್ತೆ. ಇಲ್ಲ ಈಗ ಅಲ್ಲಿ ಕೇಳಿರೋ ಕ್ವಶನ್ ಏನು ಅಂದರೆ, ಕಾಯಿಲೆಗಳು ಪದೇ ಪದೇ ಬರ್ತಾ ಇರುತ್ತೆ, ಪದೇ ಪದೇ ಒಬ್ಬರಾದ್ಮೇಲೆ ಒಬ್ಬರು ಸಾಯ್ತಾ ಇರ್ತಾರೆ.
ಹೌದು.
ನೋಡಿ, ಇಂಥದಕ್ಕೆ ನಾಗರ ದೋಷ ಆದರೂ ಕಾರಣ ಆಗಿರ್ಬೋದು, ಅದು ಸಹ ತುಂಬ ತುಂಬ ಇಂಪಾರ್ಟೆಂಟ್. ಇದು
ನಾಗದೋಷ
ನಾಗದೋಷ ತುಂಬ ಇಂಪಾರ್ಟೆಂಟ್. ಇದು
ಏನು ಹಂಗಂದ್ರೆ ಆ್ಯಕ್ಚುಲಿ?
ನಾಗದೋಷ ಈಗ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ನಾಗದೋಷದವ್ರಿಗೆ ಯಾರ್ಯಾರಿಗೆ ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೋ, ಅಂದರೆ ವಾಸನೆ ಆಗ್ತಾಯಿಲ್ಲ, ಸ್ಕಿನ್ ಪ್ರಾಬ್ಲಮ್, ಖಂಡಿತ ಅವ್ರಿಗೆ ನಾಗರ ದೋಷ ಕನೆಕ್ಟ್ ಆಗಿರುತ್ತೆ. ಯಾರಿಗೆ ಬೇಗ ಮದುವೆ ಆಗಲ್ವೋ, ಮದುವೆ ಆದಮೇಲೆ ಯಾರಿಗೆ ಬೇಗ ಮಕ್ಕಳಾಗಲ್ವೋ, ಖಂಡಿತವಾಗ್ಲೂ ಅದು ಸರ್ಪದೋಷ ಕನೆಕ್ಟ್ ಆಗೇ ಆಗಿರುತ್ತೆ. ಈಗ ನಾವು ಒಂದು ಟೆಂಪಲ್ಗೆ ಹೋದ ಅವ್ರು ಹೇಳೋದು ಅದೇನೆ, ತುಂಬ ದಿನ ಮದುವೆ ಆಗ್ತಾಯಿಲ್ಲ, ಹೋಗಿ ಕುಕ್ಕೆಗೆ ಹೋಗು, ಇಲ್ಲ ಅಂತಂದರೆ ಬೇರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸು ಅಂತಲೇ ಹೇಳೋದು. ಇಲ್ಲ ಮಕ್ಕಳಾಗ್ತಾಯಿಲ್ಲ, ಅವ್ರು ಹೇಳೋದು ನಾಗರಕಟ್ಟೆ ಸುತ್ತು ಹಿಂಗೆ ಮಾ ಅಂದರೆ ಏನೇ ಮಾಡೋದು ಪಾಸಿಟಿವ್ ಎನರ್ಜಿ ಕನೆಕ್ಟ್ ಮಾಡ್ಕೊಳ್ಳೋಕ್ಕಿದು. ಇಲ್ಲಿ ಯಾವುದು ಮೂಢನಂಬಿಕೆ ಅಲ್ಲ, ಇಲ್ಲಿ ಹೇಳೋ ವಿಧಾನಗಳು ಚೇಂಜ್ ಅಷ್ಟೇ.
ಓಕೆ.
ಈಗ ನೋಡಿ, ಒಂದು ಅಮಾವಾಸ್ಯೆ ಅಂತ ನಾವು ಹೇಳ್ತೀವಿ. ಈಗ ಅಮಾವಾಸ್ಯೆ ಅಂದಾಗ ನಾವೇನು ಮಾಡ್ತೀವಿ, ಒಂದು ಬ್ರಾಹ್ಮಣರ ಪ್ರಕಾರ ಅದೇನು, ಚಂದ್ರನ ರಾಹು ನುಂಗ್ತಾ ಇದೆ, ಅದು ಚಂದ್ರಗ್ರಹಣ.
ಹ್ಞೂ ಗ್ರಹಣಕ್ಕೆ ಹ್ಞೂ
ಸೂರ್ಯನನ್ನು ರಾಹು ನುಂಗ್ತಾ ಇದೆ, ಅದಿದು ಆ ಟೈಮಲ್ಲಿ ಯಾರು ಹೊರಗಡೆ ಬರಬಾರ್ದು, ಅದು ತುಂಬ ಕೆಟ್ಟ ಟೈಮು, ಹೊರಗಡೆ ಬರೋ. ಈಗ ಸೈನ್ಸಲ್ಲಿ ಏನು ಹೇಳ್ತಾ ಇದ್ದಾರೆ
ಅದೇನು ಸಂಬಂಧ ಇಲ್ಲ, ಒಂದು ನ್ಯಾಚುರಲ್ ಫೆನಾಮೆನಾ ಅದು. ಹೊರಗಡೆ ಬಂದರೂ ಏನೂ ಆಗಲ್ಲ. ಕಣ್ಣು ನೇರವಾಗಿ ಸೂರ್ಯನ ನೋಡಬೇಡಿ, ಅದು ಎಫೆಕ್ಟ್ ಆಗುತ್ತೆ. ಅದು ನೇರವಾಗಿ ನೀವು ಯಾವಾಗಲೂ ನೋಡಬಾರ್ದು ಗ್ರಹಣ ಆದಾಗೆಲ್ಲ ಅನ್ನೋ ಮಾತನ್ನು ಸೈನ್ಸ್ ಹೇಳುತ್ತೆ.
ಅಂದರೆ, ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇದು ಒಂದು ಕ್ರಿಯೆ, ಸೈನ್ಸ್ ಪ್ರಕಾರ ಅದು ಒಂದು ಕ್ರಿಯೆ.
ಹ್ಞೂ
ಅಲ್ಲಿ ಬರುವಂತಹ ಒಂದು ವೈಬ್ರೇಷನ್ಸ್ ಇರುತ್ತಲ್ಲ, ಒಂದು ಅಲೆಗಳು, ತರಂಗಗಳು, ಅದು ನಮಗೆ ಸಹ ನೆಗೆಟಿವ್ ಆಗಿರುತ್ತೆ.
ಓಕೆ. ಹ್ಞೂ
ನೆಗೆಟಿವ್ ಆಗಿರುತ್ತೆ. ಈಗ ಪ್ರೆಗ್ನೆಂಟ್ಸ್ಗೆ ಆ ಒಂದು ಕಿರಣಗಳು ಡೈರೆಕ್ಟಾಗಿ ಬಿದ್ದಾಗ ಅದು ಮಗುವಿನ ಮೇಲೆ ಪ್ರಭಾವವನ್ನು ಬೀರುವಂತಹ ಸಂದರ್ಭಗಳಿರುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ಆ ಟೈಮಲ್ಲಿ ನಾವು ಡೈರೆಕ್ಟಾಗಿ ನೋಡಿದಾಗ ಕಣ್ಣುಗಳಿಗೆ ತೊಂದರೆ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಅವ್ರು ಹೇಳ್ತಾ ಇರೋದು ಒಂದು ರೀತಿಯಲ್ಲಿ ಕೆಟ್ಟದ್ದಾಗುತ್ತೆ ಅಂತಾನೆ, ಇವ್ರು ಹೇಳ್ತಾ ಇರೋದು ಒಂದು ರೀತಿ ಕೆಟ್ಟದ್ದಾಗ್ತಾ ಆಗುತ್ತೆ ಅಂತ. ಒಟ್ಟಲ್ಲಿ ಕೆಟ್ಟದ್ದು ಕೆಟ್ಟದೇ ಅಲ್ವಲ್ಲ ಆಗ್ತಾ ಇರೋದು. ಅದೇ ಥರ ನಾವು ಹೇಳುವಂತಹ ರೀತಿ ತಗೊಳ್ಳುವಂತಹ ಒಂದು ನಾವು ಯಾವ ರೀತಿ ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಈ ಒಂದು ನಾಗರದೋಷ ಅಂತ ಅಥವಾ ನಾಗದೋಷ ಅಂತ ಏನು ಹೇಳ್ತೀವಿ, ಈ ಕುಟುಂಬದಲ್ಲಿ ಸುಮಾರು ಜನಕ್ಕೆ ಕಾಯಿಲೆ, ಕ್ಯಾನ್ಸರ್ ಇರ್ಬೋದು, ಒಬ್ಬರಾದ್ಮೇಲೆ ಒಬ್ಬರು ಒಂದೊಂದೇ ಕಾಯಿಲೆ ಬಂದು ಸತ್ತೋಗೋದಿರ್ಬೋದು. ಇದು ಸಹ ನಾನು ಹೇಳಿದ್ನಲ್ಲ, ಈ ನೆಗೆಟಿವ್ ಎನರ್ಜಿಗೆ ಕನೆಕ್ಟ್ ಆಗಿರುವಂಥದ್ದೇ. ಅದು ಒಂದು ಸಂದರ್ಭದಲ್ಲಿ ನಾವು ನೋಡಿದಾಗ ಇವರ ಪೂರ್ವಿಕರು ಒಂದು ಹುತ್ತು, ಇಂಥ ಕೇಸ್ ನನ್ನ ಹತ್ರ ಬಂದಾಗ ನಾನು ಹೇಳ್ತಾ ಇರೋದು, ಹುತ್ತುತ್ತಿಗೆ ಸೀಮೆಎಣ್ಣೆ ಹಾಕಿ ಸುಟ್ಬಿಟ್ಟಿದ್ದಾರೆ. ಯಾಕೆಂದರೆ ಹೊಲದಲ್ಲಿ ಹುತ್ತಿದೆ, ಅಲ್ಲಿಂದ ಹಾವುಗಳು ಓಡಾಡೋದನ್ನು ಅದು ಮರಿಗಳು ಮಾಡಿಕೊಂಡು ಇರೋವಂಥ ಹಾವುಗಳು ಅದು ಬಂದು ಎಲ್ರಿಗೂ ಕಚ್ಬೋದು ಅಥವಾ ನಮಗೇನೋ ತೊಂದರೆ ಆಗುತ್ತೆ. ಈ ರೀತಿಯಲ್ಲಿ ಅದು ಸೀಮೆಎಣ್ಣೆ ಹಾಕಿ ಸುಟ್ಟ ಸುಟ್ಟಾಗ ಏನಾಗಿದೆ, ಅದರಲ್ಲಿರುವಂತಹ ಎಲ್ಲ ಹಾವುಗಳು ಸಹ ಸುಟ್ಟೋಗಿದೆ. ಅದು ನಾವು ಹೇಳಿ ಬಿಡಲಿ, ಅದು ನೆಗೆಟಿವೇ. ಅಲ್ಲಿ ಹಾವಂತಾನೇ ಅಲ್ಲ, ಬೇರೆ ಇನ್ಯಾವುದಾದ್ರೂ ಒಂದು ನಾಯಿನ ಸಾಯಿಸಿದ್ರು ಅದು ನೆಗೆಟಿವೇ. ಯಾಕೆ ನೆಗೆಟಿವ್ ಅಂದರೆ, ಅದು ಯಾಕೆ ಪಾಪ ಅಂತ ಅನ್ಬೋದು, ನೆಗೆಟಿವ್ ಅಂತ ಯಾಕೆ ಹೇಳ್ತೀವಂದರೆ, ಆ ಪ್ರಾಣಿ ನರಳಿ ಸಾಯ್ತಾ ಇದೆ. ನಿನಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಿನ್ನ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ರಿಸೀವ್ ಮಾಡ್ಕೊಳ್ತಾ ಇದೆ. ಅಲ್ಲಿ ಸಾಯುವಂತಹ ಪ್ರಾಣಿ ಏನು ನೋವಲ್ಲ, ಅದು ವಿಲಿವಿಲಿ ಅಂತ ಒದ್ದಾಡಿ ಸಾಯ್ತಾ ಇದೆಯೋ ಅದು ನಿನ್ನ ಮೈಂಡ್ ಏನಾಗಿದೆ ಅಲ್ಲಿ ಕನೆಕ್ಟ್ ಆಗ್ತಾ ಇದೆ. ಅದನ್ನೇ ನಿನ್ನ ಮೈಂಡ್ ಈ ರಿಸೀವ್ ಮಾಡ್ಕೊಳ್ತಾ ಇದೆ. ನೀನು ಎಷ್ಟೇ ನಾನು ಮಾಡಿದ ಕರೆಕ್ಟು ಅಂತ ನಿನ್ನ ಮೇಲೆ ಎಷ್ಟೇ ಅಂದ್ಕೊಂಡ್ರು ನಿನ್ನ ಸಬ್ಕಾನ್ಷಿಯಸ್ ಮೈಂಡ್ ಅದು ಮರ್ತಿಲ್ಲ. ಅದು
ಓಕೆ. ಹ್ಞೂ
ನಿನ್ನನ್ನು ಅದು ಗೊತ್ತಿದೋ ಗೊತ್ತಿಲ್ಲ, ಅದು ನಿನ್ನನ್ನು ಕಾಡ್ತಾನೇ ಇದೆ. ಆ ಕಾಡ್ತಾ ಇರುವಾಗ ಏನಾಗುತ್ತೆ, ಅದೇ ಮೈಂಡಲ್ಲಿ ಮಕ್ಕಳು ಹುಟ್ಟಿರ್ತಾರೆ, ಅದೇ ಮೈಂಡಲ್ಲಿ ಸಂಸಾರ ಮಾಡಿರ್ತಾರೆ, ಅದೇ ಮೈಂಡಲ್ಲಿ ಮಕ್ಕಳನ್ನ ಬೆಳೆಸ್ತಾ ಇರ್ತಾರೆ. ಅದೇನಾಗುತ್ತೆ, ಇಲ್ಲಿ ನಾವು ಜೀನ್ಸ್ ಏನು ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಾರೋ ಅದೇ ರೀತಿ ಆ ಸಬ್ಕಾನ್ಷಿಯಸ್ ಮೈಂಡಿಂದ ಎಲ್ಲ ಥರದ ಒಂದು ವೈಬ್ರೇಷನ್ಸು ಕುಟುಂಬದ ಎಲ್ಲ ಸದಸ್ಯರಿಗೂ ಅದು ಹರಿತಾನೆ ಇರುತ್ತೆ.
ಓಕೆ ಓಕೆ
ಈಗ ನೋಡಿ, ನಾವೊಂದು ನಾಯಿ ಸಾಕಿದ್ವಿ. ಈಗ ಜಸ್ಟ್ ಒಂದು ಫೋರ್ ಮಂತ್ಸ್ ಹಿಂದೆ ಮನೆ, ನಮ್ಮ ಮನೆ ಇಷ್ಟೇ ರೋ ರೋಡಿದೆ. ಅವರು ಹೊಲು ಅವರ ತೋಟಕ್ಕೂ ನಮ್ಮ ಒಂದು ಮನೆಗೂ ಖಾಲಿ ಒಂದು ಎಂಟಡಿ ಅಷ್ಟೇ ಡಿಸ್ಟೆನ್ಸ್ ಇದೆ.
ಓಕೆ.
ಅದರಲ್ಲಿ ಒಂದು ನಾಯಿ ಏನು ಮಾಡ್ತಾಯಿತ್ತು ಅಂದರೆ ಅವ್ರ ತೋಟದಲ್ಲಿ ಹೋಗ್ತಾಯಿತ್ತು. ರೈತರ ಕಷ್ಟ ನಮ್ಗೆ ಅರ್ಥ ಆಗುತ್ತೆ. ಅವ್ರು ತುಂಬ ಕಷ್ಟಪಟ್ಟು ಬೆಳೆಯನ್ನು ಬೆಳೀತಾರೆ, ನಾಯಿ ಹೋಗಿ ಹಾಳು ಮಾಡಿದ್ರೆ ರೈತರಿಗೆ ಹೊಟ್ಟೆ ಉರಿಯುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ.
ಹೌದು.
ಆದರೆ ಆ ಕಡೆಯಿಂದನೂ ಒಂದಷ್ಟು ನಾಯಿಗಳು ಬರ್ತಾಯಿತ್ತು. ಆ ನಾಯಿಗಳು ನೋಡಿ ನಮ್ಮ ನಾಯಿ ಈ ಕಡೆಯಿಂದ ಹೋಗ್ತಾಯಿತ್ತು. ಆದರೆ ನಾವು ನೋಡಿದಾಗೆಲ್ಲ ನಾಯಿನ ನಾವು ಕರೀತಾ ಇದ್ವಿ, ನಾವು ವಾಪಸ್ ಕರೀತಾ ಇದ್ವಿ. ಅವರು ನಮ್ಗೆ ಎರಡು ಮೂರು ಸಲ ಕಂಪ್ಲೇಂಟ್ ಮಾಡಿದ್ರು, ನಿಮ್ಮ ನಾಯಿನ ಕಟ್ಟಾಕೊಳ್ಳಿ. ಬಟ್ ಅದು ಕಟ್ಟಾಗೋ ನಾಯಿ ಅಲ್ಲ. ನಂದು ಕ್ಯಾರೆಕ್ಟರ್ ಅಂದರೆ ಯಾವುದೇ ಬೀದಿ ನಾಯಿ ಬ ಒಂದು ಅಪ್ಪಿ ತಪ್ಪಿ ನಮ್ಮ ಮನೆ ಕಡೆ ಬೀದಿ ನಾಯಿ ಬಂತು ಅಂದರೆ ನಮ್ಮ ಮನೆ ಸೆಟ್ಲು, ಕಳ್ಸೋದಿಲ್ಲ ನಾಯಿನ ನಾನು. ಸುಮಾರು ನಮ್ಮ ಹತ್ರ ಆರು ಏಳು ನಾಯಿಗಳಿದೆ ಮನೆ ಮುಂದೆ.
ಓಕೆ.
ಯಾವುದೇ ನಾಯಿ ಬರಲಿ ಅದು ನಮ್ಮ ಮನೆ ಬಿಟ್ಟು ಹೋಗಂಗಿಲ್ಲ, ಅದು ನಮ್ಮ ಮನೆ ಮುಂದೆ ಇರಬೇಕು. ಆ ಥರ ನಂಗೆ ತುಂಬ ಇಷ್ಟ ನಾಯಿಗಳು, ಬೆಕ್ಕುಗಳು, ಮೂಕ ಪ್ರಾಣಿಗಳಂದರೆ. ಇವರ ನಾವು ನಾವು ಹೇಳಿದ್ವಿ, ಆ ಕಡೆಯಿಂದ ನಾಯಿಗೆ ಬರೋ ನಾಯಿಗಳು ಹಂಗೆ ಓಡಿಸಿ, ಇದು ಅವಾಗ ಅಲ್ಲಿ ಬರಲ್ಲ ಅಂತ ನಾವು ಹೇಳಿ. ಕೊನೆಗೆ ಅವ್ರು ಏನು ಮಾಡಿದ್ರು, ನಾವು ಇಲ್ದೇ ಇರೋವಾಗ ಗನ್ ತೊಗೊಂಡು ಶೂಟ್ ಮಾಡಿ ಸಾಯಿಸಿದ್ರು ನಮ್ಮ ನಾಯಿನ.
ಯಾವುದನ್ನು? ಓ ಹ್ಞೂ
ನಾವು ಮೂರು ದಿನ ಹುಡುಕ್ದು, ಕೊನೆಗೆ ಅದ್ರ ಡೆಡ್ ಬಾಡಿ ಒಂದು ತೋಪೊಳಗಡೆ ಸಿಕ್ತು. ಸಿಕ್ಕಿದಾಗ ಯಾರ ಕತೆ ಹೆಂಗೋ ಗೊತ್ತಿಲ್ಲ, ನಾನಂತೂ ಬೇಕಾದಷ್ಟು ಶಾಪುಗಳಾಕ್ದೆ,
ಹ್ಞೂ ಹ್ಞೂ
ನಾನಂತೂ ಬೇಕಾದಷ್ಟು ಹತ್ಕೊಂಡು ಶಾಪುಗಳಾಕ್ದೆ. ಅದನ್ನೋಗಿ ನಾನು ಕಂಪ್ಲೇಂಟು ಮಾಡಿದೆ. ಕೊನೆಗೆ ಅವರೆಲ್ಲ ರಾಜಿಗೆ ಅಂತ ನಮ್ಮ ಮನೆಗೆ ಬಂದರು. ನಾನು ಹೇಳೋಕ್ಕೆ ಮುಂಚೆನೇ ಆ ನಾಯಿನ ಸಾಯಿಸಿದ್ನಲ್ಲ, ಅವ್ರ ತಾಯಿ ಹೇಳ್ಬಿಟ್ರು, ಅಯ್ಯೋ ಎಂಥ ಕೆಲಸ ಮಾಡ್ದೋ, ನಿನ್ನ ಹೆಂಡ್ತಿ ಈಗ ಪ್ರೆಗ್ನೆಂಟು, ನಿನ್ನ ಹೆಂಡ್ತಿ ಈಗ ಪ್ರೆಗ್ನೆಂಟು, ಎಂಥ ಕೆಲಸ ಮಾಡ್ದೋ, ಇಂಥ ಟೈಮಲ್ಲಿ ನೀನು ಇಂಥ ಕೆಲಸ ಮಾಡಿದ್ರೆ ಆ ಪಾಪ ಕರ್ಮಗಳು ನಮ್ಮನ್ನು ಬಿಡ್ತಾವೇನೋ. ನಾನು ಅಂದಿಲ್ಲ, ನಾನು ಅಂದಿದ್ದು ಅವ್ರು ಇಲ್ದಿರೋ ನಾನು ಬೈಕೊಂಡಿರೋದು. ಬಟ್ ಅವರೇ ಅಂದ್ಕೊಳ್ತಾ ಇದ್ದಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಟೈಮ್ ನಾವು ಬೆಳೆ ಇಟ್ಟಿದ್ದೀವಿ, ಇಂಥ ಕೆಲಸ ಮಾಡಿಬಿಟ್ಟಲ್ಲೋ, ನಾವು ಬೆಳೆಯಲ್ಲಿ ಉದ್ಧಾರ ಮಾಡ್ತೀವಿ. ನಾನು ಅಂದಿಲ್ಲ ಆ ಮಾತು, ಅವರೇ ಅನ್ಕೊತಾ ಇದ್ದಾರೆ, ಅವ್ರ ತಾಯಿನೇ ಅಂತ ಇದ್ದಾರೆ. ಅಂದರೆ ನಿಮ್ಗೆ ಈಗ ಅರ್ಥ ಆಯ್ತಾ ನಾನು ಹೇಳಿದ್ದೇನು ಅಂತ?
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲಿ ತಪ್ಪನ್ನು ಮಾಡಿದಾಗ ಅದು ಅದೇ ರೀತಿ ಅವ್ರ ಮೈಂಡಿಗೆ. ಈಗ ನೋಡಿ, ಅವನು ಬೈದಲ್ಲೇ ಕಾಲ ತಳ್ತಾ ಇದ್ದಾನೆ, ಇನ್ನೂ ಹೆಂಡ್ತಿಗೆ ಡೆಲಿವರಿ ಆಯ್ತಿಲ್ಲ ನಂಗೆ ಗೊತ್ತಿಲ್ಲ. ಅವನು ಭಯದಿಂದಾನೇ, ನಿಜ ಹೇಳ್ತಾ ಇದ್ದೀನಿ, ಅವನು ಭಯದಲ್ಲೇ ಬದುಕ್ತಾ ಇದ್ದಾನೆ. ಅವನು, ಅವ್ರ ತಾಯಿ, ಅವರಪ್ಪ ಭಯದಿಂದಾನೇ ಬರ್ತಾರೆ. ಡೆಲಿವರಿ ಆದಾಗ ಏನಾಗುತ್ತೋ, ಆ ಮಗು ಹೆಂಗುಟ್ಟುತ್ತೋ.
ಹ್ಞೂ ಹ್ಞೂ
ಆದರೆ ಆ ಬೆಳೆಯಲ್ಲಿ ತುಂಬ ಲಾಸ್ ಆಯಿತು. ಆ ಹೂವಿನ ಬೆಳೆಯಲ್ಲಿ ಬರೀ ಐದು ರೂಪಾಯಿ ಆರು ರೂಪಾಯಿ ಆಯಿತು ಕೆ ಜಿ ಹೂವು. ಅಂದರೆ ಅವ್ರ ಮನೆಯೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ನಾನು ಅನ್ನೋದೇ ಬೇಡ, ಅವ್ರು ನೋಡಿ ಇನ್ನೂ ಹತ್ತು ವರ್ಷ ಇಪ್ಪತ್ತು ವರ್ಷ ಆದರೂ ನಾಯಿಗಳು ನೋಡಿದಾಗ ಅವ್ರ ಮೈಂಡಲ್ಲಿ ಅದೇ ಬರುತ್ತೆ, ನಾವೆಂಥ ಕೆಲಸ ಮಾಡಿಬಿಟ್ವಿ, ನಾವೆಂಥ ಕೆಲಸ ಮಾಡಿಬಿಟ್ವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಥರ ಆದ್ರಿಂದ ಸಹ ಒಂದು ಮನೆಯಲ್ಲಿ ಫುಲ್ಲು ಕೆಟ್ಟದ್ದಾಗುವಂತಹ ಒಂದು ಅವಕಾಶಗಳು, ಸಾವುಗಳು ಬರೋಂಥ ಒಂದು ಅವಕಾಶಗಳು ಜಾಸ್ತಿ ಆಗುತ್ತೆ. ನೋಡಿ, ಆ ನಾಯಿನ ಸಾಯಿಸಿದ್ದು ಒಂದು ನಾಲ್ಕೈದು ದಿನಕ್ಕೆ ಅವ್ರಿಗೊಂದು ಕೆಲಸ ಹೋಯ್ತು.
ಅದು ಕೋ ಇನ್ಸಿಡೆಂಟೇ ಇರ್ಬೋದು, ಅದು ಸೆಕೆಂಡ್ರಿ. ನಾಯಿನ ಸಾಯಿಸೋದಕ್ಕೆ ಕೆಟ್ಟದಾಯ್ತು, ಅವ್ನ ಕೆಲಸ ಹೋಯ್ತು ಅಂತಲ್ಲ. ಯಾವುದೋ ಒಂದು ರೀತಿ ನಿಮಗೆ ನೆಗೆಟಿವ್ಸು ಸ್ಟಾರ್ಟ್ ಆಗ್ತಾ ಇದೆಯಾ, ನೆಗೆಟಿವ್ ವೈಬ್ರೇಷನ್ ಸ್ಟಾರ್ಟ್ ಆಗ್ತಾ ಇದೆಯಾ ನಿಮಗೆ? ಯಾಕೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಅವ್ರ ಮೈಂಡು ಎಷ್ಟೇ ಮೇಲ್ಗಡೆ ಕುಡುಕರು, ಬರೀ ಕುಡುಕ್ರೆ ಅವ್ರ ಮನೆ ತುಂಬ, ಎಷ್ಟೇ ಕುಡಿದ್ಬಿಟ್ಟು ನೀನು ಮರ್ತೋಗಿದ್ರು ನೀನು ಸಬ್ಕಾನ್ಷಿಯಸ್ ಮಾಡಿ ಏನು ಮಾಡು, ಅದು ಕುಡ್ದಿದ್ಯಾ, ಅದು ಅದೇನು ಹೊರಗಡೆ ಕ್ಯಾಲ್ಕುಲೇಷನ್ ಹಾಕಬೇಕು, ಏನು ಕೊರಗಬೇಕು, ಏನು ಮಾಡಬೇಕು ಅದು ಮಾಡ್ತಾಯಿದೆ. ಆ ಥರದಲ್ಲಿ ಕುಟುಂಬಕ್ಕೆ ತೊಂದರೆಗಳಾಗುವಂತಹ ಅವಕಾಶಗಳು ಇರುತ್ತೆ,
ಬಟ್ ಈ ಥರ ಅಂದರೆ ನಾನು ಹೇಳೋದು ಈಗ ಗೊತ್ತಿಲ್ಲ, ಈಗ ಕೆಲವೊಂದು ಮನೆಯಲ್ಲಿ ಸಾವುಗಳಾಗ್ತಾಯಿದ್ರೆ ಅವರು ಅಂದರೆ ಈಗ ಅವ್ರ ಮನೆಯವ್ರಿಗೆ ಯಾರೋ ಏನಾಗ್ತಾಯಿದೆ, ಎದುರಿಸಲು ಆಗ್ತಾಯಿದೆ ಅಂತ ಗೊತ್ತಿಲ್ಲದೆ ಇರ್ಬೋದು. ಈಗ ಒಂದು ಏನೋ ಒಂದು ಇತ್ತೀಚೆಗೆ ನಡೆದಿರುವಂಥ ಘಟನೆ ಯಾವುದಾದ್ರೂ ಇದ್ದರೆ ಅದರಿಂದ ಆಗಿದೆ ಅಂತ ಅನ್ಬೋದು. ಬಟ್ ಯಾವಾಗೋ ನಡೆದಿರುವಂಥ ಘಟನೆ ಕೂಡ ಎಫೆಕ್ಟ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂದರೆ ಅಂಥ ಅಂಥ ಸಮಸ್ಯೆಗಳಿದ್ದರೆ ಪರಿಹಾರ ಹೆಂಗೆ ಕಂಡುಕೊಳ್ಬೇಕು ಅಂತ ಅನ್ನೋ ಪ್ರಶ್ನೆ.
ಖಂಡಿತ ಆಗುತ್ತೆ. ಈಗ ಅವ್ರಾಗ ಅವ್ರು ಕಂಡುಕೊಳ್ಳೋಕ್ಕಾಗದೇ ಇರ್ಬೋದು, ಬಟ್ ನಮ್ಮ ಹತ್ರ ಬಂದು ಯಾರಾದರೂ ಹಿಪ್ನೋಟೈಸ್ ಆದರೆ ಮಾತ್ರ ಖಂಡಿತವಾಗಿ ಅದರ ಒಂದು ಇದನ್ನು ನಾವು ನೋಡ್ಕೋಬೋದು,
ಕಾರಣನ ಕಂಡುಕೋದು, ಪರಿಹಾರನೂ ಕಂಡುಕೊಳ್ಬೋದು.
ಪರಿಹಾರನೂ ಕಂಡ್ಕೋಬೋದು
ಹ್ಞೂ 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 ಅಂದರೆ ಈಗ ಕೆಲವೊಂದು ಸಲ ಮಾತು ಬರುತ್ತೆ ನೋಡಿ, ಕಾನೂನು ನಿಂಗೆ ಶಿಕ್ಷೆ ಕೊಡಲ್ಲ, ಆದರೆ ದೇವರು ಶಿಕ್ಷೆ ಕೊಡ್ತಾನೆ, ಅಥವಾ ಈ ಥರ ಅಂದರೆ ಅವ್ನು ನೋಡ್ತಾ ಇದ್ದಾನೆ ಹೋಗು ಅವ್ನು ಮಾಡ್ತಾನೆ, ಈ ಥರದ್ದೆಲ್ಲ ತುಂಬ ಮಾತುಗಳು ನಮ್ಮ ನಮ್ಮ ಹಳ್ಳಿನಲ್ಲಿ ತುಂಬ ಬರ್ತವೆ ಈ ಥರ ಮಾತುಗಳು.
ಖಂಡಿತ
ಅನ್ಯಾಯ ಯಾರಾದರೂ ಮಾಡಿದರೆ ಓಕೆ ಅದು ಯಾ ನೀ ಅನುಭವಿಸ್ತೀಯ ಹೋಗು ಅನ್ನೋದು ಮಾತುಗಳು ಬರ್ತವೆ.
ಖಂಡಿತ
ಈ ಅನುಭವಿಸ್ತೀಯ ಹೋಗು ಅನ್ ಅನ್ನೋ ಅಂದರೆ ಶಾಪ ಹಾಕೋದನ್ನ ಹತ್ರ ಆ ಶಕ್ತಿ ಇಲ್ಲದೆ ಇರ್ಬೋದು, ಆತ ಏನು ಮಾಡದೇ ಇರ್ಬೋದು, ಬಟ್ ಆ ಮಾತುಗಳಿದೆಯಲ್ಲ ಅದು ಎಫೆಕ್ಟ್ ಮಾಡುತ್ತೆ ಆ ವ್ಯಕ್ತಿ.
ಎಫೆಕ್ಟ್ ಮಾಡೇ ಮಾಡುತ್ತೆ. ಇಲ್ಲಿರುವಂತಹ ಪಂಚಭೂತಗಳು ಅಂತ ಏನು ಹೇಳ್ತೀವಿ ನಾವು, ಇಲ್ಲಿ ಏನೇ ಕೆಲಸಕ್ಕೂ ಪಂಚಭೂತಗಳೇ ಸಾಕ್ಷಿ. ಸುಮ್ಮನೆ ಗಾಳಿ ಅಂದರೆ ಗಾಳಿ, ಸುಮ್ಮನೆ ಬೆಂಕಿ ಅಂದರೆ ಬೆಂಕಿ ಅಲ್ಲ ಅದು, ಅವು ಪಂಚಭೂತಗಳು. ನಾವೇನು ಮೇಲೆ ದೇವ್ರು ನೋಡ್ಕೊತ ಹೋಗು ಅಂದರೆ ಅರ್ಥ ಏನಂದರೆ ಈ ಪಂಚಭೂತಗಳು ನೋಡ್ತಾ ಇವೆ.
ಓಕೆ ಓಕೆ
ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇರ್ಬೋದು, ನಮ್ಮ ಸಹಸ್ರಾರ ಚಕ್ರ ಇರ್ಬೋದು, ಇವೆಲ್ಲ ಪಂಚಭೂತಗಳಿಂದನೇ ಕನೆಕ್ಟ್ ಆಗುವಂಥದ್ದು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನೋಡಿ ಸಿಂಪಲ್ ಆಗಿ ಮೂಲಾಧಾರ ಚಕ್ರ ಭೂಮಿ, ನಮಗೆ ಸ್ವಾಧಿಷ್ಠಾನ ಸ್ವಾಧಿಷ್ಠಾನ ಚಕ್ರ ನೀರು, ಮಣಿಪೂರಕ ಚಕ್ರ ಬೆಂಕಿ. ಅಂದರೆ ಒಂದೊಂದು ಚಕ್ರಕ್ಕೆ ಒಂದೊಂದು ಅಧಿಪತಿ ಸಹ ಇರುತ್ತೆ. ಪಂಚಭೂತಗಳು ನಮ್ಮ ದೇಹದಲ್ಲೇ ಇರುತ್ತೆ. ಅನಾಹತ ಚಕ್ರ ಆಕಾಶ, ಈ ಥರ ಒಂದೊಂದು ಚಕ್ರ ಏನಾಗುತ್ತೆ ಅಂದರೆ ಪಂಚಭೂತಗಳು ನಮ್ಮಲ್ಲೇ ಇದೆ. ಹೋಗೋ ಪಂಚಭೂತ ಅಂದರೆ ದೇವ್ರು ನೋಡ್ಕೊತಾನೆ ಹೋಗು ಅಂದರೆ ಅದಕ್ಕೆ ಅರ್ಥ ಅದೇನೆ, ಪಂಚಭೂತಗಳು ನೋಡ್ಕೊತ ಹೋಗು ಅಂತ ಅರ್ಥ. ಆಗೇನು ಮಾಡ್ತವೆ, ನಮ್ಮಲ್ಲಿರೋ ಪಂಚಭೂತಗಳು ಅಲರ್ಟ್ ಆಗುತ್ತೆ. ಅಲರ್ಟ್ ಆದಾಗ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಅಂತೂ ಅದು ಕ್ಲೀನಾಗಿ ಬರೆದು ರೆಡ್ ಇಂಕಲ್ಲಿ ಅಂಡರ್ಲೈನ್ ಮಾಡಿ ಇಟ್ಕೊಳ್ಳುತ್ತೆ. ಅದು ಯಾವ ಟೈಮಲ್ಲಿ ಕೊಡಬೇಕೋ ಅದು ಕೊಟ್ಟೇ ಕೊಡುತ್ತೆ. ಅದೇ ನಾವು ಅನುಭವಿಸೋದು, ಬೇರೆ ಯಾವುದೂ ಅಲ್ಲ.
ಒಳ್ಳೆಯ ಪ್ರಶ್ನೆ ಮತ್ತು ಅದಕ್ಕೆ ಒಳ್ಳೆಯ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಯಾಕೆಂದರೆ ಇದು ನಾವು ಭಾಳ ಸಲ ನೋಡ್ತೀವಿ, ಯಾಕೆ ಈ ಥರ ಆಗ್ತಾದೆ ಅನ್ನೋ ಅನುಮಾನ ಎಲ್ರಿಗೂ ಬಂದಿರುತ್ತೆ. ಆದರೆ ಲಾಜಿಕಲ್ ಮೈಂಡ್ ಅದಕ್ಕೆ ಉತ್ತರ ಕಣ್ ಕಂಡ್ಕೊಳ್ಳೋಕ್ಕಾಗಲ್ಲ, ಸೈನ್ಸ್ ಅದಕ್ಕೆ ಉತ್ತರ ಕಂಡ್ಕೊಳ್ಳೋಕ್ಕಾಗಲ್ಲ. ಆದರೆ ಈ ಥರ ರೇಖಿ ಎಕ್ಸ್ಪರ್ಟ್ಸ್ಗಳ ಮೂಲಕ ಅದಕ್ಕೆ ಉತ್ತರ ಸಿಗ್ಬೋದು ಮತ್ತು ಪರಿಹಾರ ಕೂಡ ಸಿಗ್ಬೋದು ಅಂತ ಹೇಳ್ತಾ ಮೇಡಮ್ ತುಂಬ ಧನ್ಯವಾದ ನಿಮಗೆ. Thank you very much ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ನಮಸ್ಕಾರ sir.
ಏನೋ ಪ್ರಶ್ನೆಗಳಿದ್ರೆ, ಅನುಮಾನಗಳಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಡಾಕ್ಟರ್ ಭರಣಿ ರಾಜುವನ್ನು ಸಂಪರ್ಕಿಸಬೇಕಂದ್ರೆ ಅವ್ರ ಫೋನ್ ಮೂಲಕ ನೀವು ಅವ್ರನ್ನ ಸಂಪರ್ಕಿಸಿ. ಅವರ ಫೋನ್ ನಂಬರ್ ನಮ್ಮ ಡಿಸ್ಕ್ರಿಪ್ಷನಲ್ಲೂ ಇದೆ ಮತ್ತು ನಮ್ಮ ಸ್ಕ್ರೀನ್ ಮೇಲೂ ಇದೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.